ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 15:6-11 ವಚನವನ್ನ ಧ್ಯಾನ ಮಾಡಲಿದ್ದೇವೆ. ಹೊಂದುವೆನೆಂದು ತಿಳುಕೊಳ್ಳುವುದು ಹೇಗೆ ಎಂಬುದಾಗಿ ಅಬ್ರಾಹ್ಮನ್ ಕೇಳ್ತಾನೆ. ಆ ವಿಷಯದ ಕುರಿತು ನಾವು ಇದನ್ನು ಕಲಿಯುವರಾಗಿದ್ದೇವೆ. ನಾವು ಸತ್ಯವೇದವನ್ನು ಓದಿಕೊಳ್ಳೋಣವಾ? ಅಬ್ರಾಹ್ಮನು ಯೆಹೋವನನ್ನು ನಂಬಿದನು. ಯೆಹೋವನು ಅವನ ನಂಬಿಕೆಯನ್ನು ಅವನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಿದನು. ಆಮೇಲೆ ಆತನು ಅವನಿಗೆ, ಈ ದೇಶದ ಬಾಧ್ಯತೆಯನ್ನ ನಿನಗೆ ಕೊಡುವುದಕ್ಕೋಸ್ಕರ ನಿನ್ನನ್ನು ಆ ಊರ್ ಎಂಬ ಕಲ್ದೀಯರ ಪಟ್ಟಣದಿಂದ ಬರಮಾಡಿದ ಯೆಹೋವನೇ ನಾನು ಎಂದು ಹೇಳಲು ಅವನು, ಕರ್ತನಾದ ಯೆಹೋವನೇ, ನಾನಿದನ್ನು ಬಾಧ್ಯವಾಗಿ ಹೊಂದುವೆನೆಂದು ತಿಳುಕೊಳ್ಳುವುದು ಹೇಗೆ ಎಂದು ಕೇಳಿದನು. ಅದಕ್ಕೆ ಆತನು, ನೀನು ಮೂರು ಮೂರು ವರ್ಷಗಳ ಮಣಕ, ಆಡು, ಟಗರು ಇವುಗಳನ್ನು, ಬೆಳವಕ್ಕಿಯನ್ನು, ಪಾರಿವಾಳದ ಮರಿಯನ್ನು ತೆಗೆದುಕೊಂಡು ಬಾ ಅಂದನು. ಅವನು ಇವುಗಳನ್ನೆಲ್ಲ ತೆಗೆದುಕೊಂಡು ಬಂದು ಪಶುಗಳನ್ನ ಕಡಿದು ಎರಡೆರಡು ಹೋಳು ಮಾಡಿ ತುಂಡಿಗೆ ತುಂಡನ್ನು ಎದುರಾಗಿ ಇಟ್ಟನು. ಪಕ್ಷಿಗಳನ್ನು ಮಾತ್ರ ಕಡಿಯಲಿಲ್ಲ. ಆ ಶವಗಳ ಮೇಲೆ ಹದ್ದುಗಳು ಎರಗಲು ಅಬ್ರಾಮನು ಅವುಗಳನ್ನು ಓಡಿಸಿ ಬಿಟ್ಟನು. ಸರಿ, ಇಲ್ಲಿ ದೇವರು ಅಬ್ರಹಾಮನಿಗೆ, ಅಬ್ರಹಾಮ ಆಕಾಶವನ್ನ ನೋಡ್ತಾನೆ, ನಕ್ಷತ್ರಗಳನ್ನ ನೋಡ್ತಾನೆ, ಹೊರಗಡೆ ಬರ್ತಾನೆ, ದೇವರು ಹೇಳಿದ್ನ ನಂಬ್ತಾನೆ. ಅದಕ್ಕೆ ದೇವರು ಇದು ನಿನ್ನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಲ್ಪಟ್ಟಿದೆ ಎಂಬುದಾಗಿ ದೇವರು ಹೇಳ್ಬಿಟ್ರು. ಅಂದ್ರೆ ಅವನು ನಂಬ್ತಾನೆ. ನೋಡಿ, ಲೌಕಿಕವಾಗಿ ಯಾವುದೂ ನಮ್ಗೆ ಅಸಾಧ್ಯ ಆದ್ರೂ ದೇವ್ರ ಕೈನಲ್ಲಿ ಸಾಧ್ಯ ಎಂಬುದಾಗಿ ನಂಬಬೇಕು. ನಿಮ್ಮ ಜೀವಮಾನದಲ್ಲಿ ಇವತ್ತು ಯಾವುದು ಆಗಲ್ಲ ಅಂತಿದೆಯೋ ಈ ದಿನ ದೇವರು ಮಾಡಕ್ಕೆ ಸಾಧ್ಯ ಇದೆ. ನೀವು ನಂಬ್ತೀರಾ? ನೀವು ನಂಬ್ರಿ. ನಂಗೆ ಗೊತ್ತಿಲ್ಲ ಯಾರೊಂದಿಗೆ ದೇವರು ಮಾತಾಡ್ತಾ ಇದ್ದಾರೆ ಅಂತ, ನೀವು ಯಾರು ಯಾವ ವಿಷಯದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಇವತ್ತು ದೇವರು ಹೇಳ್ತಾರೆ, ನೀನ್ ನಂಬು ಎಂಬುದಾಗಿ. ನೀನ್ ನಂಬಿದ್ರೆ ದೇವರ ಮಹಿಮೆಯನ್ನು ಕಾಣ್ತೀಯ ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆದಿದೆ. ನಿಮ್ಮಲ್ಲಿ ಎಷ್ಟೋ ಜನ ಹೇ ಸ್ವಾಮಿ ನಂಬೇಕಾ ನಂಬಾರ್ದ, ದೀಕ್ಷಾ ಸ್ನಾನ ತಗೊಳ್ಬೇಕಾ ತಗೊಳ್ಬಾರ್ದ, ನಾನು ಕ್ರೈಸ್ತನಾಗ್ಬೇಕಾ ಕ್ರೈಸ್ತನಾಗ್ಬಾರ್ದ, ಈ ಒಂದು ತಡವರಿಕೆಯಲ್ಲಿ ಇದ್ದೀರಾ. ನಿಮ್ಗೆ ಚೆನ್ನಾಗಿ ಗೊತ್ತು ಯೇಸುವೆ ಮಾರ್ಗ, ಸತ್ಯ, ಜೀವ ಎಂಬುದಾಗಿ. ನಿಮ್ಗೆ ಚೆನ್ನಾಗಿ ಗೊತ್ತು ಯೇಸುವಿನ ಮೂಲಕವಾಗಿಯೇ ನಮಗೆ ಪರಲೋಕ ಸಿಗೋದು ಅಂತ. ಈಗೇನ್ ಮಾಡ್ಬೇಕು ಗೊತ್ತಾ? ನಂಬ್ರಿ ಅಷ್ಟೆ. ಅದು ನಿಮ್ಮ ಲೆಕ್ಕಕ್ಕೆ ನೀತಿ ಎಂದು ಎಣಿಸಲ್ಪಡ್ತದೆ ಎಂಬುದಾಗಿ ದೇವರು. ಈಗ ದೇವರು ಅವನಿಗೆ ಹೇಳಿದ್ರು, ನೋಡಪ್ಪ, ನೀನು ಊರ್ ದೇಶದಲ್ಲಿದ್ದಾಗ ನಿನ್ನನ್ನು ಕಲ್ದೀರ ಪಟ್ಟಣದಿದ್ದಾಗ ನಿನ್ನನ್ನು ಕರ್ಕೊಂಬಂದು ನಿನ್ನನ್ನು ಇಷ್ಟಾಗಿ ನಾನು ಆಶೀರ್ವಾದ ಮಾಡಿದ್ದೀನಿ, ಇನ್ನು ನಿನಗೆ ಸಂತತಿ ಕೊಡ್ತೀನಿ ಅಂತ ಹೇಳಿದಾಗ, ಇದು ನಾನು ಹೊಂದುವನೆಂದು ತಿಳುಕೊಳ್ಳುವುದು ಹೇಗೆ ಎಂಬುದಾಗಿ ಅವನು ಕೇಳ್ತಾನೆ. ನಿಮ್ಮಲ್ಲಿ ಎಷ್ಟೋ ಜನ ಈ ಪ್ರಶ್ನೆಯನ್ನ ಇವತ್ತು ಇಟ್ಕೊಂಡಿರ್ಬೋದು. ಈಗ ದೇವರು ನಿಮ್ಮೊಂದಿಗೆ ಮಾತಾಡ್ತಾ ಇರ್ಬೋದು, ನಿಮ್ಮ ಕೆಲಸದ ಬಗ್ಗೆ, ಬಿಸ್ನೆಸ್ ಬಗ್ಗೆ, ಆರೋಗ್ಯದ ಬಗ್ಗೆ, ಅಥವಾ ಮಕ್ಕಳ ಬಗ್ಗೆ, ಮೊಮ್ಮಕ್ಕಳ ಬಗ್ಗೆ, ನಿಮ್ಮ ಫ್ಯೂಚರ್ ಬಗ್ಗೆ. ಇದು ಹೇಗ್ ಸಾಧ್ಯ, ಇದು ಹೆಂಗ್ ನಡೀತದೆ, ಇದನ್ನು ತಿಳ್ಕೊಳ್ಳೋದು ಹೇಗೆ ಎಂಬುದಾಗಿ ನೀವು ಕೇಳ್ತಾ ಇರ್ಬೋದು. ದೇವರಿಲ್ಲಿ ಅವನಿಗೆ, ಸರಿ, ನಾನು ನಿನಗೇನ್ ಹೇಳ್ತೀನೋ ಅದು ತಕೊಂಬಾ. ದೇವರು ಇವತ್ತು ನಮ್ಮನ್ನ, ನಮ್ಮ ಹೃದಯವನ್ನು ತೆಗೆದುಕೊಂಡು ಬಾ ಅಂತ ಹೇಳ್ತಾ ಇದ್ದಾರೆ. ಆತನ ಮೇಲೆ ನಮ್ಮ ಪ್ರೀತಿಯನ್ನು ತೆಗೆದುಕೊಂಡು ಬಾ ಅಂತ ಹೇಳ್ತಾ ಇದ್ದಾರೆ. ದೇವರು ನೀನು ಏನ್ ತೆಗೆದುಕೊಂಡು ಬರಕ್ ಹೇಳ್ತಾರೋ, ನಿನ್ನ ಇಡೀ ಜೀವಿತವನ್ನೇ ಸಮರ್ಪಿಸು ಅಂತ ಹೇಳ್ತಾ ಇದ್ದಾರೆ. ಸಮರ್ಪಿಸಿ ನೋಡ್ರಿ ಪ್ರಿಯರೇ, ಆಗ ನೀವು ಅದ್ಭುತಗಳನ್ನ ಕಾಣ್ತೀರಾ, ದೇವರ ಮಹಿಮೆಯನ್ನ ನಿಮ್ಮ ಜೀವಿತದಲ್ಲಿ, ನಿಮ್ಮ ಎಲ್ಲ ಕಾರ್ಯಗಳಲ್ಲಿ ಕಾಣ್ತೀರಾ. ಕರ್ತನು ತಾನೇ ಆ ರೀತಿ ನಿಮ್ಮನ್ನು ನಡೆಸಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆ ಆದ ದೇವರು, ನಿಮಗೆ ಸ್ತೋತ್ರ. ಈ ದಿನ ನಮ್ಮೊಂದಿಗೆ ಮಾತನಾಡೋದಕ್ಕಾಗಿ ಸ್ತೋತ್ರ. ಅಬ್ರಹಾಮನು ನಾನು ಹೊಂದಿಕೊಳ್ಳುವೆನೆಂದು ತಿಳುಕೊಳ್ಳುವುದು ಹೇಗೆ? ಇದೇ ರೀತಿ ಎಷ್ಟೋ ಜನ ಇವತ್ತು ಕೇಳ್ತಾ ಇದ್ದಾರೆ, ಸ್ವಾಮಿ ಇದು ನನಗಾಗುತ್ತೆ ಅನ್ನೋದು ತಿಳ್ಕೊಳ್ಳೋದು ಹೇಗೆ, ದೇವರೇ ನನಗೆ ಮಾತಾಡಿದ್ದಾರಂತ ತಿಳ್ಕೊಳ್ಳೋದು ಹೇಗೆ ಎಂಬುದಾಗಿ ಅವ್ರು ಕೇಳ್ತಾ ಇದ್ದಾರಪ್ಪ. ಅವ್ರಿಗೆ ನೀನೇ ಉತ್ತರ ಕೊಟ್ಟಿದ್ದೀಯಪ್ಪ. ತಮ್ಮ ಜೀವಿತವನ್ನೇ ನಿನಗೆ ಸಮರ್ಪಿಸುವ ಹಾಗೆ ನೀನು ಅವರಿಗೆ ಕೃಪೆ ಕೊಡು, ಬಲ ಕೊಡು ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿ.
ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.